ಫಸ್ಟ್ ಇವಳು ನಂಗೆ ತಗೋ ಅಂತ ಹೇಳ್ರಿ, ಈಕಿಗೆ ತಗೋದೈತಿ. ಇನ್ನ ಹೊಂಟಿವ್ರಿ, ನಮ್ಮ ರಥ ಅಂದ್ರ ಸ್ಕೂಟಿ ರೆಡಿ ಐತಿ. ಸೊ ಅದನ್ನ ತಗೊಂಡ್ ಹೋಗೋದೈತಿ.
मैंने वीडियो ही नहीं ऑन किया वो।
ಇದು ಚೂಡಿದಾರ.
बगो।
ವೇರ್ ಮಾಡಿ ನೋಡು ಇದ ಭಾಳ ಫ್ರಿಲ್ಸ್ ಐತ್ಲ ಇದು.
हम्म।
ಏ ಸುನೀಲ್, ಏ ಸುನೀಲ.
ಈ ಕಡೆ ತರಿ ಸೂರ.
नहीं, ये देखने में अच्छा है, इसमें नहीं।
ಅಲ್ಲೇ ನಂಗ ಅನ್ಸಿತ್ತು ಬ್ಯಾರೆ ಕಡೆ ಹೋಗ್ಬೇಕೇನೋ ಅಂತ ಅನ್ಕೊಂಡಿವಿ, ಅಲ್ಲೇನು ಇತ್ತಲ್ಲ. ಇದು
<laughs>
ಇನ್ನ ಇದು ಯಾರ್ದೈತ್ ನೋಡೋಣ್ರಿ, ಇದನ್ನ ತೋರಿಸ್ತಾನ.
It is
ಅವಂದಿನ ಪೆಂಡಿಂಗ್ ಐತಿ, ಮತ್ತ ಸ್ಯಾರಿ ತಗೋದು ಪೆಂಡಿಂಗ್ ಐತಿ. ಆಕ್ಚುಲಿ ನಮ್ ಫೋಟೋ ಹೆಂಗೈತಂದ್ರ ನಮ್ದು 15 ಇಯರ್ಸ್ ಮೆಮೊರಿದು ವೆಡ್ಡಿಂಗ್ ಆನಿವರ್ಸರಿ ದಿನ. ಹಾಯ್, ನಮಸ್ಕಾರ ಎಲ್ಲಾರ್ಗು. ಇವತ್ತು ಏನಪ್ಪಾ ಅಂತಂದ್ರ ದೀಪಾವಳಿದು ಅರ್ಬಿ ಸಂತೆ ಮಾಡ್ಬೇಕು ಅನ್ನೋದೈತಿ ಎಲ್ಲಾರ್ಗೆ. ಅಂದ್ರ ಮಕ್ಳಿಗೆಲ್ಲ ಅರ್ಬಿ ತಗೋಬೇಕು ಅನ್ನೋದೈತಿ. ಅಷ್ಟೂರ್ಗೆ ಅಂತಿಲ್ಲ, ಒಟ್ಟು ಯಾರ್ಯಾರಿಗೆ ಹೆಂಗ್ ಹೆಂಗ್ ಅನುಕೂಲ ಆಗ್ತೈತಿ ಹಂಗ್ ತಗೋಬೇಕು ಅನ್ನೋದೈತಿ. ಫಸ್ಟ್ ಇವಳು ನಂಗೆ ತಗೋ ಅಂತ ಹೇಳ್ರಿ, ಈಕಿಗೆ ತಗೋದೈತಿ. ಊರಾಗ ಶಾಪಿಂಗ್ ಮಾಡಕ್ ಹೊಂಟಿವ್ರಿ. ಎಲ್ಲಿ ಹೋಕ್ಕಿವು, ಯಾಕ ಎಲ್ಲಿ ತಗೋತೀವಿ ಅನ್ನೋದು ಗೊತ್ತಿಲ್ಲ. ಸೊ ಊರಾಗ ಹೆಂಗ ಹೆಂಗ ಅನುಕೂಲ ಆದ್ರ ಎಲ್ಲಾ ಥರ ವಿಡಿಯೋ ಮಾಡಿ ಹಾಕ್ತೇನು, ಆಗ್ಲಿಕ್ಕಂದ್ರ ಅಷ್ಟ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತೇನೆ ರೀ. ಮನೆಗೆ ಬಂದ ತಕ್ಷಣ ಏನೇನು ತೊಗೊಂಡಿವಿ, ಏನೇನು ಬಿಟ್ಟಿವಿ ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ತೋರಿಸ್ತೇನೆ ರೀ. ಸೊ ಇದು ದೀಪಾವಳಿ ಇದ್ರಿ vlog. ಹಂಗ ದಿವಸ ಎಷ್ಟೆಷ್ಟು ಆಗ್ತೈತಿ ಅಷ್ಟಷ್ಟು ವಿಡಿಯೋ ಮಾಡಿ ವ್ಲಾಗ್ಗಳನ್ನ ಮಾಡಿ ಅಪ್ಡೇಟ್ ಮಾಡ್ತೇನೆ ರೀ. ಹಿಂಗೆ ಕೂತಾರ ನೋಡ್ರಿ, ರೆಡಿ ಆಗ್ಯಾರ ಹೋಗಾಕ. ಇಲ್ಲಿ ಮುಚ್ಕೊಂಡ್ ಕೂತಾರ್ರಿ ಅಂದ್ರ ಅಲ್ಲಿ ಹೊಂಟಾರ್ರಿ ಅವ್ರ. ಅವನಿಗೆ ಭಾಳ ವಿಡಿಯೋದಾಗ ಬರೋದು ಹಂಗೆಲ್ಲ ಇಷ್ಟ ಆಗೋದಿಲ್ರಿ. ಸೊ ಇನ್ನ ಹೊಂಟಿವ್ರಿ, ನಮ್ಮ ರಥ ಅಂದ್ರ ಸ್ಕೂಟಿ ರೆಡಿ ಐತಿ. ಸೊ ಅದನ್ನ ತಗೊಂಡ್ ಹೋಗೋದೈತ್ರಿ. ಮೂರು ಮಂದಿನ ಕರ್ಕೊಂಡು ಹೊಂಟನಿ. ಹಸ್ಬೆಂಡು ಶಾಪ್ಗೆಲ್ಲ ಹೋಗಿದ್ರಿ. ಸೊ ಹಾಗಾಗಿ ನನಗೆ ಹೋಗಿ ಬಾ, ಮೂವರ್ಗೂ ತೊಗೊಂಡು ಬಾ, ನಿನಗೂ ತೊಗೊಂಡು ಬಾ ಅಂತ ಹೇಳಿದರು ಡ್ರೆಸ್ ಎಲ್ಲ. ಸೊ ಹಂಗಾಗಿ ಅಷ್ಟನ್ನು ಕರ್ಕೊಂಡು ಹೋಗ್ತಾ ಇದ್ದೆ. ಇವ್ರಿಬ್ಬರನ್ನ ಕರ್ಕೊಂಡು ಹೋಗಿ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ. ಸೋನು ಇಲ್ಲಿ ಬಲ್ಲಿ ನನಗೆ ಬೇರೆ ಕಡೆ ಕೊಡಿಸು ಅಂತ ಹೇಳಿದ್ದ. ಸೊ ಹಾಗಾಗಿ ಇನ್ನು ಒಬ್ಬನೇ ಅವನಲ್ಲಿ ಮನೇಲಿ ಬಿಟ್ಟು ಹೋಗೋದು ಅಂತ ಹೇಳಿ ಅವನು ಕರ್ಕೊಂಡು ಹೋದ್ರಾತು ನಮ್ಮ ಜೋಡಿ. ಅವನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾನೆ ಅಂತ ಹೇಳ್ಕರಿಂದ ಸೊ ಅವನು ಕರ್ಕೊಂಡು ಮೂರು ಮಂದಿ ಸ್ಕೂಟಿ ಮೇಲೆ ಹೊಂಟೀವ್ರಿ. ಸೊ ಆ ಮಕ್ಕಳ ಜೊತೆ ಈ ಥರ ಎಲ್ಲ ಹೋಗೋದು ನಂಗೆ ಭಾಳ ಇಷ್ಟ ಆಗ್ತದೆ. ಸೊ ಅವ್ರಿಗೂ ಭಾಳ ಇಷ್ಟ ಆಗ್ತದೆ. ಸೊ ಹಾಗಾಗಿ ಈ ಥರ ಎಲ್ಲ ಮೂಮೆಂಟ್ಸ್ನ ಒಟ್ಟು ಮಿಸ್ ಮಾಡೋದೇ ಇಲ್ಲರಿ.
ಏ, ಅವ್ರು ಟೈಮ್
ಮಕ್ಕಳಂತೂ ಫುಲ್ ಖುಷಿಯಾಗಿದ್ದರು. ಅವ್ರು ನನ್ನ ಜೊತೆ ಬರೋದಂದ್ರೆ ಅವ್ರಿಗೆ ಭಾಳ ಇಷ್ಟ. ಸೊ ಹಾಗಾಗಿ ನಾ ಏನು ತೊಗೊಲಿ ಬಿಡಲಿ, ಬಟ್ ನನ್ನ ಜೊತೆ ಅಡ್ಡಾಡೋದು, ಹೊರಗಡೆ ಬರೋದಂದ್ರೆ ಅವ್ರಿಗೂ ಇಷ್ಟ. ಸೊ ನನಗೂ ಅವ್ರ ಜೊತೆ ಅಡ್ಡಾಡೋದಂದ್ರೆ ಭಾಳ ಇಷ್ಟ ರೀ. ಸೊ ಹಾಗಾಗಿ ಹೋದ್ವಿ.
RSS ಏನೋ ಎಲ್ಲ ಐತ್ಲಾ ಮಮ್ಮಿ ಇವತ್ತ? ಇವತ್ತಿತ್ತ ಏನ್ ನಿನ್ನಿತ್ತ ಗೊತ್ತಿಲ್ಲ. ನಿನ್ನಿತ್ತನ?
ಹಂಗಾದ್ರೆ ಇಲ್ಲ ಲಾಭ ಇರ್ತೈತಿ.
ಹಿಂದಿನ ದಿವಸ ಏನೈತಿ, RSSದು 100 ಇಯರ್ಸ್ ಕಂಪ್ಲೀಟ್ ಆಯ್ತು ಅಂಥೇಳಿ ನಮ್ಮ ಊರೊಳಗೂ ಅದ್ರದ್ದು ಪಥಸಂಚಲನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಸೊ ಊರೆಲ್ಲ ಈ ಥರ ಪರ್ಪರೆ ಹಚ್ಚಿ ಒಂಥರ ಡೆಕೋರೇಷನು ಮತ್ತು ಸೈಡೆಲ್ಲ ರಂಗೋಲಿ ಹಾಕಿರೋದು ಒಂಥರ ಎಲ್ಲ ಫುಲ್. ಇನ್ನು ದೀಪಾವಳಿ ಮುಂದೈತಂದ್ರು ಬಟ್ ವೈಬ್ಸ್ ಮಾತ್ರ ಫುಲ್ ಹಬ್ಬದ್ದೇ ವೈಬ್ಸ್ ಇರೋರ್ಗತ್ಲೆ ಇತ್ತು. ಸೊ ನನಗೂ RSS ಅಂದರೆ ತುಂಬ ಇಷ್ಟ, ನಮ್ಮ ಹಸ್ಬೆಂಡ್ಗೂ ಇಷ್ಟ. ಸೊ ನಾವು ಅಂದರೆ ಅದ್ರ ಬಗ್ಗೆ ತುಂಬಾ ಅಭಿಮಾನ ಇದೆ. ಸೊ 100 ಇಯರ್ಸ್ ಕಂಪ್ಲೀಟ್ ಆಯಿತು ಅಂತ
ಮಮ್ಮಿ.
ನಾನು ಇದೇ ಅಂಗಡೀಲಿ ತೊಗೋಬೇಕು, ಇದೇ ಅಂಗಡಿಯಲ್ಲಿ ತೊಗೋಬೇಕಂಥೇಳಿ ಯಾವುದೂ ನನಗೆ ಶಾಪ್ಗಳನ್ನ ನಾನು ಫಿಕ್ಸ್ ಮಾಡ್ಕೊಂಡಿಲ್ಲ ರೀ. ನನಗೆ ಎಲ್ಲಿ ಇಷ್ಟ ಆಗ್ತದೆ, ಮಕ್ಳಿಗೂ ಎಲ್ಲಿ ಅವರಿಗೆ ಮನ್ಸಿಗೆ ಬರ್ತದೆ, ಸೊ ಆ ಅಂಗಡಿ ಒಳಗೆ ನಾನು ತೊಗೋದ್ರಿ. ಸೊ ಹಾಗಾಗಿ ಇಲ್ಲಿ ಒಂದು ಫಸ್ಟ್ ಅಂದ್ರೆ ಒಂದು 2 ಡೇಸ್ ಬ್ಯಾಕ್ ನಮ್ಮ ಬ್ರದರ್ ಮಿಸ್ಸಸ್ಸು ಇಲ್ಲಿ ಅವ್ರಿಗೆ ಟಾಪ್ ಮತ್ತು ಇದನ್ನೆಲ್ಲ ತೊಗೋಬೇಕಂತ ಬಂದಿದ್ದರು. ಸೊ ಆವಾಗ ಕೆಲವೊಂದಿಷ್ಟು ಐಟಮ್ಸ್ ಅಂದರೆ ಅಲ್ಲಿ ಯಾವ ಥರ ಬಟ್ಟೆ ಸಿಗ್ತಾವೆ ಅಂಥೇಳಿ ನಾನು ಸ್ವಲ್ಪ ಅಬ್ಸರ್ವ್ ಮಾಡೀನಿ ರೀ. ಸೊ ಹಂಗಾಗಿ ಮಕ್ಕಳನ್ನ ಕರ್ಕೊಂಬಂದು ನೋಡುನು, ಇದು ಅಂಗಡಿ ಒಳಗೆ ಸೆಲೆಕ್ಟ್ ಆತು ಆತು, ಇಲ್ಲಾಂದ್ರೆ ಬೇರೆ ಕಡೆ ಹೋಗಬೇಕು ಅಂತ ವಿಚಾರ ಮಾಡಿದ್ದೀನಿ ರೀ. ಸೊ ಹಂಗಾಗಿ ಫಸ್ಟು ಶ್ರದ್ಧಾಗ ನೋಡಿದ್ರೆ ಆಯಿತು. ಮಮ್ಮಿ ಆಕಿ ಅಮೃತ ಏನಂದೇಳ್ರಿ, ಮಮ್ಮಿ ನನಗೆ ಈಗ ಇವತ್ತು ಬೇಡ ನಾಳೆ ಕೊಡಿಸು ಅಂತಂದ್ಲು. ಬಟ್ ನಾನೇನು ವಿಚಾರ ಮಾಡಿದೆ, ಇವತ್ತು ನೋಡುನು ಈಕೆಗೆ ಸರಿ ಅನ್ನಿಸ್ತು ಈಕೆಗೆ ತೊಗೋನು, ಇಲ್ಲ ಅಂದ್ರೆ ಮತ್ತೆ ಯಾವ್ದಾರ ಬೇರೆ ಅಂಗಡಿಗೆ ಎಲ್ಲ ವಿಚಾರ ಮಾಡಿದ್ರೆ ಆಯ್ತು ಅಂತ ಹೇಳಿಕರಿಂದ ಹಂಗೆ ಅಂದ್ಕೊಂಡಿದ್ದೆ ರೀ. ಫಸ್ಟ್ ಶ್ರದ್ಧಾಗ ನೋಡ್ಬೇಕಂತ ಏಕಂದ್ರೆ ಆಕೆಗೆ ಕೆಲವೊಂದಿಷ್ಟೆಲ್ಲ ತೆಗ್ಸಿದ್ವಿ, 2 ಪೀಸ್ ಫ್ರಾಕ್ ಮತ್ತು ಎಲ್ಲ ಅವನ್ನೆಲ್ಲ ಹಾಕೊಂಡು ಹಾಕೊಂಡು ನೋಡಾಕತ್ತೀಳ್ರಿ ಆಕೆ ಯಾವ ಚಂದ ಅನಿಸ್ತತಿ, ಯಾವ ಕಲರ್ ಚಂದ ಅನಿಸ್ತತಿ. ಬಟ್ ಏನಾಗೈತಪ್ಪ ಅಂತಂದ್ರೆ ನಮ್ಮ ಶ್ರದ್ಧಗೆ ಬರೀ ಪಿಂಕ ಅವು ಇಷ್ಟ ಆಗ್ತಾವು. ಸೊ ಅವ ಸೆಲೆಕ್ಟ್ ಮಾಡ್ತಾಳು, ಅವ ಇಷ್ಟ ಆಗ್ತಾವು. ಒಂಥರ ಏನೋ 2 ಪೀಸ್ ಪ್ಲಾಜೋ ಪ್ಯಾಂಟ್ ಇವೆಲ್ಲ ಚಂದಿದ್ದು. ಸೊ ಅವನ್ನ ತೊಗೋತಾಳೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಸರಿ ಒಂದು ಸ್ವಲ್ಪ ಬೇರೆ ಇರಲಿ ಅಂದರೆ ಇದ್ದಿದ್ದು ಇದ್ದಿದ್ದು ತೊಗೊಂಡು ಏನು ಅಷ್ಟು ಸರಿ ಅನ್ಸೋದಿಲ್ಲ, ಸ್ವಲ್ಪ ಚೇಂಜ್ ಏನಾದರೂ ನೋಡೋಣ ಅಂತ ಹೇಳ್ಕರಿಂದ ಒಂದು 2-3 ಸೆಲೆಕ್ಟ್ ಮಾಡಿ ಆಮೇಲೆ ವೇರ್ ಮಾಡಿ ನೋಡಿದಾಗ ಯಾವ ಚಲೋ ಅನಿಸ್ತತಿ ಅದನ್ನು ತೊಗೋನು ಅಂತ ಹೇಳ್ಕರಿಂದ ವಿಚಾರ ಮಾಡಿದ್ದೀನಿ ರೀ.
ಪ್ಯಾಂಟ್ಲೆ.
ಭಾಳ ಫ್ರಿಲ್ಸ್ ಇಲ್ಲ ಇದು.
ಹ್ಮ್.
ट्राई करना
ಸರಿ ಅಮೃತ, ಸರಿ ಅಪ್ಪಾಜಿ. ಸ್ವಲ್ಪ ಮುಂದ್ ಬಾ, ಮುಂದ್ ಬರ್ರಜ ಪೂರ ಮುಂದ್.
ಏ ಸುನೀಲ್, ಏ ಸುನೀಲ.
ಹಾ, ಇದು ಮಸ್ತ್ ಕಾಣತೈತೆ ಶ್ರದ್ದು. ಮತ್ ನಿಂದ ಗ್ರೇ ಕಲರ್ ಯಾವ್ದು ಡ್ರೆಸ್ ಇಲ್ಲ. ಶ್ರದ್ದುಗ ಸೆಲೆಕ್ಟ್ ಮಾಡೋಣ, ಒಂದಿಷ್ಟು ವೇರ್ ಮಾಡಿ ನೋಡು ಅಂತ ಹೇಳ್ಕಂಡು ವೇರ್ ಮಾಡಿ ನೋಡ್ಸಾತೀನಿ ರೀ. ಫಸ್ಟ್ ಒನ್ ಏನು ಹಾಕೊಂಡಿಳು ಅದನ್ನು ಚಾಯ್ಸ್ ಮಾಡಿಲ್ಲಕ್ಕೆ. ಅದೊಂಥರ ಚಂದ ಭಾಳ ಇತ್ತು. ಮುಂದೆ ವಿ ಸಿಪ್ ಕಟ್ಟ ಪ್ಲಾಜೋ ಪ್ಯಾಂಟ್ ಎಲ್ಲ ಭಾಳ ಚಂದ ಇತ್ತು. ಸೊ ಅದನ್ನು ವೇರ್ ಮಾಡಿ ಬಂದ್ಲು, ಅದು ಚಂದ ಕಾಣತಿತ್ತು. ಮತ್ತು ಗ್ರೇ ಕಲರ್ ಫ್ರಾಕ್ ಅದನ್ನೂ ಒಂದು ಸ್ವಲ್ಪ ವೇರ್ ಮಾಡಿ ನೋಡಿದ್ಲು, ಅದು ಚಂದ ಕಾಣತಿತ್ತು ರೀ. ಈ ಕಡೆ ತಿರುಗಿ ರಜಾ, ಈ ಕಡೆ ತಿರುಗಿ ಪೂರ. ये फोटो में अच्छा आ रहा है भाई, दूर से. ಶ್ರದ್ಧಾನ್ ಮುಗಿದ್ಮೇಲೆ ಏನೈತಿ, ಅಮೃತ ಆಕಿನೂ ತೊಗೋತ್ನಂದ್ರಿ. ಸೊ ಹಂಗಾಗಿ ಆಯ್ತು ಬಿಡು, ಇವತ್ತಿಬ್ಬರದು ಇವತ್ತು ಮುಗಿಸ್ಬಿಡೇನು ಅಂತೇಳಿ ಆಕೆಗೂ ಕೆಲವೊಂದಿಷ್ಟೆಲ್ಲ ಸೆಲೆಕ್ಟ್ ಮಾಡಿ, ನೀ ಯಾವ್ದು ನೋಡ್ತೀನಿ ನೋಡಮ್ಮ ಅಂತ ಹೇಳ್ಕಂಡು ಆಕಿನೂ ವೇರ್ ಮಾಡಿ ನೋಡಿದ್ರಿ. ಆಕಿನೂ ಒಂದು ಎರಡು ಮೂರು ಡ್ರೆಸ್ ಎಲ್ಲ ಹಾಕೊಂಡು ನೋಡಿರು. ಸೊ ಒಂದಕ್ಕಿಂತ ಒಂದು ಆಕೆಗೂ ಚಂದ ಅನ್ಸತ್ತಿತ್ತು. ಆ್ಯಕ್ಚುಲಿ ನನಗೆ ರೆಡ್ ಕಲರ್ ಭಾಳ ಇಷ್ಟ ಆಗಿತ್ತು ರೀ. ಅದು ಸ್ಟ್ರಿಪ್ ಒನ್ ಸ್ಟ್ರಿಪ್ ಎಲ್ಲ ಒಂಥರ ಅದ್ರ ಮೇಲೆ ವರ್ಕ್ ಕತಿ ಎಲ್ಲ ಭಾಳ ಚಂದ ಇತ್ತು. ಅದು ಪ್ಲಾಜೋ ಪ್ಯಾಂಟ್ ಇತ್ತು, ಅದು ಚಂದ ಅನ್ಸತ್ತಿತ್ತು. ಯಾವುದು ಸೆಲೆಕ್ಟ್ ಮಾಡಿದ್ವಿ ಅನ್ನೋದನ್ನು ಮನೆಗೆ ಹೋಗಿ ವಿಡಿಯೋ ಮಾಡ್ತೀನಿ ರೀ. ಯಾಕಂದರೆ ಇಲ್ಲಿ ಅಂಗಡಿ ಒಳಗೆ ಭಾಳ ರಶ್ ಇತ್ತು, ಸ್ವಲ್ಪ ಸ್ಪೇಸು ಕಡಿಮೆ ಇತ್ತು. ಹಾಗಾಗಿ ಭಾಳ ಜಾಸ್ತಿ ಅಂದರೆ ವಿಡಿಯೋನ ಕರೆಕ್ಟಾಗಿ ಮಾಡೋಕೆ ಸಿಗಲಿಲ್ಲ ರೀ. ಮನೆಗೆ ಹೋಗಿ ತೋರಿಸ್ತೇನೋ ಎಲ್ಲ. ನಾನು ಮುಂಜಾನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ವಿ. ಸೊ ಏನೋ ಡ್ರೆಸ್ ಎಲ್ಲ ನೋಡೋಕೆ ಭಾಳ ಟೈಮ್ ಆಗ್ತದೆ ಅಂಥೇಳಿ ಸೊ ಇವರೆಲ್ಲ ಫಾಸ್ಟಾಗಿ ಸೆಲೆಕ್ಟ್ ಮಾಡಿಬಿಟ್ರು. ಹಾಗಾಗಿ ನಾನು ಈಗ ಸೆಲೆಕ್ಟ್ ಮಾಡ್ಕೊಂಡು ನನಗೊಂದು ಡ್ರೆಸ್ ತೊಗೊಂಡ್ರೆ ಆಯ್ತು ಅಂತ ಹೇಳ್ಕಿರಂದು ನಾನು ಈಗ ಸೆಲೆಕ್ಟ್ ಮಾಡೀನಿ ರೀ. ಏನು ಅಷ್ಟೊಂದು ಟೈಮ್ ಹೋಗಲಿಲ್ಲ. ಮನ್ಸಿಗೆ ಬಂದು ನೋಡಿದ್ರು ಪ್ಲೇ ಆಯ್ತಪ್ಪ ತೊಗೋಬೇಕು ಅಂತ ಅನಿಸುವಂಗೆ ಇದ್ದು ರೀ. ಸೊ ಹಾಗಾಗಿ ನಾ ಅವ್ರು ಇಬ್ಬರು ತೊಗೊಂಡು ಬಳಿಕ ನಾನು ಒಂದು ಸೆಟ್ ಡ್ರೆಸ್ ಎಲ್ಲ ತೊಗೊಂಡೆ ರೀ. ನಾನು ಒಂದೆರಡೆಲ್ಲ ಸೆಲೆಕ್ಟ್ ಮಾಡಿದ್ದೆ. ಒಂದು ಸ್ಟ್ರೇಟ್ ಪ್ಯಾಂಟಿಂದು ಟಾಪ್ ಮತ್ತು ಸ್ಟ್ರೇಟ್ ಪ್ಯಾಂಟ್ ಇತ್ತು ಅದು, ಇನ್ನೊಂದು ಪಟಿಯಾಲ ಡ್ರೆಸ್ ಇತ್ತು ರೀ, ಅದನ್ನು ಸೆಲೆಕ್ಟ್ ಮಾಡಿದ್ದೆ. ಸೊ ವೇರ್ ಮಾಡಕ್ಕೊಂಡು ನೋಡ್ಬೇಕಂತ ಅಂದ್ಕೊಂಡೆ.
ಮಮ್ಮಿ ನೋಡುಕೈತ ಇದ್ರೊಳಗ್ ಚಂದ ಕಾಣತತ್ತ ನೋಡು. नहीं, ये देखने में अच्छा, इसमें नहीं.
ದೂರ.
ಇಷ್ಟ್.
ಇದೇ ನಾನು ಒಬ್ಬಗೆ ತಗೊಂಡು ಬರ್ಲೇನ?
ಸೊ ಮೂರು ಮಂದಿಗೆ ಡ್ರೆಸ್ ಇಷ್ಟ ಅದು ಅಷ್ಟು ಒಂದೊಂದು ತೊಗೊಂಡಿವ್ರಿ. ಸೋನು ಅಂತೂ ಇಲ್ವಲ್ಲೇ ಅಂತ ಹೇಳಿದ್ದ. ನಾನೇನೋ ಸ್ಯಾರಿ ತರಕ್ಕೆ ಹೋಗೋದ್ನಲ್ಲ, ಅಂದ್ರೆ ನಂದೇನಿತ್ತು ಪ್ಲ್ಯಾನ ಸ್ಯಾರಿ ತರಕ್ಕೆ ನಮ್ಮ ಊರಾಗ ಅಂದ್ರೆ ಫೇಮಸ್ ನಮ್ಮ ಊರ ಹತ್ತಿರ ಇರುವಂಥ ಹಜಾರ್ ಟೆಕ್ಸ್ಟೈಲ್ಗೆ ಹೋಗ್ಬೇಕು ಅನ್ನೋದಿತ್ತು. ಸೊ ಹಂಗಾಗಿ ನಾನು ಅಲ್ಲಿ ಹೋಗ್ತೀನಿ ಅನ್ನೋದು ಕೇಳಿದ್ದಷ್ಟೇ ಕರೆ ರೀ. ಅವನು ಮಮ್ಮಿ ನಾನು ಅಲ್ಲೇ ತೊಗೋತನು ಅಂತ ಹೇಳ್ಕರಿಂದ ತಂದ. ಸೊ ಹಾಗಾಗಿ ಇವರಿಬ್ಬರಿಗೆ ಇಲ್ಲೇ ಕೊಡ್ತೀನಿ. ಮತ್ತು ಆಮೇಲೆ ಅಲ್ಲೇ ಅಂದ್ರೆ ಸ್ವಲ್ಪ ಹೊರಗೆ ಬಂದ ತಕ್ಷಣ ವಾಟರ್ ಮೆಲನ ಪೈನಾಪಲ್ಲ ತಿಂತೀವಿ ಅಂತಂದ್ರೆ ರೀ. ಸೊ ಹಂಗಾಗಿ ಅದನ್ನು ಕೊಡಿಸ್ಕೊಟ್ಟೆ, ಅದನ್ನು ತಿನ್ಕೋತ ಸ್ವಲ್ಪ ನಿಂತರು. ಹಂಗಾಗಿ ಇನ್ನು ಡೈರೆಕ್ಟ್ ಮನೆಗೆ ಹೋಗಬೇಕು ಅಂದ್ಕೊಂಡೀನಿ. ಮೊನ್ನೆ ಏನಾತಂದ್ರೆ ನಾವು ನವರಾತ್ರಿ ದಿನ ಹೊರಗಡೆ ಬಂದಾಗ ನನ್ನ ಫ್ರೆಂಡು ಕೂಲ್ ಡ್ರಿಂಕ್ಸ್ ಶಾಪಲ್ಲಿ ಹೋಗಿ ಜ್ಯೂಸ್ ಎಲ್ಲ ಕುಡ್ಸಿದ್ಲು. ಸೊ ಅಲ್ಲಿ ಹೋದಿವ್ರಿ. ಇವ್ರಿಗೆ ಮೊನ್ನೆ ಅಲ್ಲಿ ಅಮೃತ ಮತ್ತು ಶ್ರದ್ಧಾ ಅವರಿಬ್ಬರ ಮತ್ತು ನಾನು ಅಷ್ಟೇ ಕುಡ್ದಿದ್ವಿ, ಸೋನು ಕರ್ಕೊಂಬಂದಿದ್ದಿಲ್ಲ ರೀ. ಸೊ ಇವತ್ತಿನ ಅಂದ್ರೆ ಸ್ವಲ್ಪ ಬಿಸಿಲು ಇತ್ತು ಮತ್ತು ಇಷ್ಟೊತ್ತನ ಶಾಪಿಂಗ್ ಮಾಡೋದಾಯಿತು. ಸ್ವಲ್ಪ ತಂಪಾಗೋಣ ಅಂತ ಏಕೆಂದ್ರೆ ಜ್ಯೂಸ್ ಕುಡಿಯಾಕಂತೇಳಿ ಇಲ್ಲಿಗೆ ಬಂದೀವ್ರಿ. ಇಲ್ಲಿ
श्रद्धा क्या ली? गड़बड़ आइसक्रीम, गड़बड़ मम्मी।
Mango milk shake.
दोनों
ಫಾಲೂದಾ.
हम चीरा चीरा सोडा बहुत मजा आएगा आइसक्रीम खाने में।
ಮಕ್ಕಳಿಗೆ ಯಾವ ಜ್ಯೂಸ್ ಬೇಕೋ ಅವ್ರು ಆರ್ಡ್ರ್ ಮಾಡಿದ್ರು ರೀ. ಸೊ ನನಗಂತೂ ಮ್ಯಾಂಗೋ ಮಿಲ್ಕ್ ಶೇಕ್ ಇಷ್ಟ. ಸೊ ನಾನು ಅದನ್ನು ಆರ್ಡ್ರ್ ಮಾಡಿಕೊಂಡೆ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನನಗೆ ಯೂಟ್ಯೂಬಲ್ಲಿ ಅನಿತಾ ಅನ್ನೋರು ತುಂಬ support ಮಾಡ್ತಾಯಿದ್ದಾರೆ. ಸೊ ಎಲ್ಲ ನನ್ನ ಬ್ಲಾಗ್ಸನ್ನು ನೋಡಿ ಅವ್ರು ಏನಾದರೂ ಕೇಳಬೇಕು ಅಂದರೆ ಕಮೆಂಟ್ ಮೂಲಕ ಕೇಳ್ತಾರೆ. ಸೊ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಕೆಲವೊಂದಿಷ್ಟು ಸರ್ತಿ ಯಾರೋ ನಮ್ಗೆ ಆಪ್ತ್ರನೇ support ಇರೋದಿಲ್ಲ, ಬಟ್ ಅವ್ರು ಎಲ್ಲಿಂದಾನೋ ಏನೋ ಗೊತ್ತಿಲ್ಲ, ಎಲ್ಲ ನನ್ನ ಬ್ಲಾಗ್ಸ್ಗಳಿಗೂ ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನು ಮಾಡ್ತಾರೆ. ಸೊ ನನ್ನ ಕಡೆ ಏನಾದರೂ ಹೇಳಬೇಕು ಅಥವಾ ಏನಾದರೂ ನಂಗೆ ಕೇಳಬೇಕು ಅಂತ ಅನಿಸಿದರೆ ಅವ್ರಿಗೆ ನನಗೆ ಕಮೆಂಟ್ ಮೂಲಕ ತುಂಬ ಚೆನ್ನಾಗಿ ಕೇಳ್ತಾರೆ. ಸೊ ಅವರು ಇನ್ನೂ ಒಂದು ಏನು ಹೇಳಿದ್ದಾರಪ್ಪ ಅಂತಂದ್ರೆ, ನನ್ನ ಡೈಲಿ ರುಟೀನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಂತ ಹೇಳಿದ್ದಾರೆ. ಸೊ ಅದು ಕೂಡ ನೆನಪಿದೆ, ಬಟ್ ಇದು ಹಬ್ಬ ಎಲ್ಲ ಮುಗಿದ್ಮೇಲೆ ನನ್ನ ಡೈಲಿ ರುಟೀನ್ ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್ ನನ್ನ ರುಟೀನ್ ಏನಿದೆ ಅನ್ನೋದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅವ್ರು ನಂಗೆ support ಮಾಡೋದಕ್ಕೆ ಅವ್ರಿಗೆ thank you so much ಅಂತ ಕೇಳ್ಕೊತೀನಿ ಈ ವಿಡಿಯೋದಾಗ ರೀ ಅವ್ರಿಗೆ.
ಈಗ ಮನೆಗ್ ಬಂದೀವ್ರಿ. ನನಗ ಒಂದ್ ಸೆಟ್ ಡ್ರೆಸ್ ಮತ್ತ ಅಮೃತಾಗ ಮತ್ತ ನನ್ ಚಿಕ್ಕ ಮಗಳಿಗೆ ಶ್ರದ್ಧಾಗ ತಗೊಂಡಿವ್ರಿ ಡ್ರೆಸ್. ಸೋನು ಅಲ್ಲಿ ಬಲ್ಲಿ ಅಂದ, ಅವನಿಗೆ ನಾಳೆ ನಾವು ಸ್ಯಾರಿ ತರಕ್ ಹೋಗ್ಬೇಕು ಅನ್ನೋದೈತಿ, ಅಲ್ಲಿ ತಗೋತನಂತ ಹೇಳ್ರಿ. ಅವನಿಗೆ ನಾಳೆ ಅಲ್ಲಿ ಕೊಡ್ಸೋದೈತಿ. ನಮ್ಗಂತೂ ಇಷ್ಟ ಅದು. ಸೊ ಎಲ್ಲರಿಗೆ ಸೆಲೆಕ್ಟ್ ಮಾಡಿ ತಗೊಂಡ್ವಿ. ಆಮೇಲೆ ತೋರಿಸ್ತೇನೆ ರೀ ಯಾವ್ಯಾವ ತಗೊಂಡಿವಿ ಅಂತ ಹೇಳಿ. ಇದ ವಿಡಿಯೋದಾಗ ತೋರಿಸ್ತೀನಿ, ವೇರ್ ಮಾಡಿ ತೋರ್ಸಂಗಿಲ್ಲ. ವೇರ್ ಮಾಡಿ ತೋರ್ಸೋದೇನೈತ್ಲ, ದೀಪಾವಳಿ ದಿವಸ ಹಾಕೊಂಡಿರ್ತೀವಿ. ಸೊ ಅವತ್ತು ನೀವ ನೋಡ್ತೀರಿ. ಬಟ್ ಯಾವ್ಯಾವ ತಗೊಂಡಿವಿ ಅನ್ನೋದನ್ನ ಈಗ ತೋರಿಸ್ತೇನೆ ರೀ. ಈಗ ಏನೇನ್ ತಗೊಂಬಂದಿವಿ ತೋರಿಸ್ತೇನ್ರಿ. 3 ಸೆಟ್ ಡ್ರೆಸ್ ತಗೊಂಡದವಿ. ಅಮೃತ ಒಂದು, ನನ್ಗೊಂದು, ಮತ್ತ ಶ್ರದ್ಧಾ ಒಂದ್ ತಗೊಂಡಿವ್ರಿ. ಈಗ ಫಸ್ಟ್ ನಂದ ತೋರಿಸ್ತೇನ್ರಿ. ಈ ತರ ಐತಿ ಮ್ಯಾಲ್ ಪೋಸ್ಟರ್ ಎಲ್ಲ.
ಹಾಕೊಂಡ್ರ ಸ್ಟ್ರೇಟ್ ಪ್ಯಾಂಟ್ ಮತ್ತೆ ಟಾಪ್ ವೇಲ ಇಷ್ಟ ಐತ್ರಿ. ಇದು ವೇಲ. ಇದು ತಗೊಂಡೇನ್ರಿ ನಾನು ನನಗೆ. ಇದು ಸ್ಟ್ರೇಟ್ ಪ್ಯಾಂಟ್ ಐತ್ರಿ ಅದಕ್ಕೆ. ಸೊ ಈ ತರ ಇದು ವೇಲ್. ನಂಗೆ ಅನ್ಸಿತ್ತು ಬ್ಯಾರೆ ಕಡೆ ಹೋಗ್ಬೇಕೇನೋ ಅಂತ ಅನ್ಕೊಂಡಿವಿ, ಅಲ್ಲೇನು ಇಷ್ಟು ಚಲೋ ಸಿಗ್ತಾವೋ ಇಲ್ಲೋ ಅಂತ ಹಿಂಗೆ ಅನ್ಕೊಂಡಿನಿ. ಬಟ್ ನಮಗಂತೂ ಫುಲ್ ಇಷ್ಟ ಅದು. ಓಡ್ನಿನೂ ಫುಲ್ ಸ್ಮೂತ್ ಐತಿ ಮತ್ತು ಮಸ್ತ್ ಐತ್ರಿ. ಸೊ ಈ ಡ್ರೆಸ್ ನನಗೆ ಬಹಳ ಇಷ್ಟ ಆಯ್ತು ಮತ್ತು ಚಂದ ಕಾಣಿಸ್ತೈತಿ ಅನಸ್ತೈತಿ. ಸೊ ಈ ಕಲರ್ ನಾನು ಫಸ್ಟ್ ಟೈಮ್ ಹಾಕೊಳತ್ತಿದ್ದು, ಉಳ್ಕಿದ್ವೆಲ್ಲ ಹಾಕೊಂಡೇನ್ರಿ. ಆ್ಯಕ್ಚುಲಿ ಪಟಿಯಾಲ ಒಂದು ನೋಡಿನಲ್ರಿ, ಅದು ಇಷ್ಟ ಆಗಿತ್ತು. ಬಟ್ ಇದೊಂಥರ ಏನೋ ಡಿಫ್ರೆಂಟ್ ಐತಿ, ಹಾಕೋಬೇಕಂತ ಅನಿಸ್ತು. ಸೊ ಇದೊಂದೇ ಇದು ನಂದು ಆಯ್ತ್ರಿ. ಇನ್ನ ಅಮ್ಮಂದು ಮತ್ತು ಶ್ರದ್ಧಾಂದ ತೋರಿಸ್ತೇನ್ರಿ. ನನ್ನ ಡ್ರೆಸ್ಸಿನ ರೇಟ್ ಏನೈತ್ರಿ, 2699 ರೂಪಾಯಿ ಇತ್ತು. ಸೊ 30% ಡಿಸ್ಕೌಂಟ್ ಇತ್ತು. ಸೊ 30% ಡಿಸ್ಕೌಂಟ್ ಅಂದ್ರೆ ನೀವ ಇಮ್ಯಾಜಿನ್ ಮಾಡಿ ನೋಡ್ರಿ ಎಷ್ಟು ಆತಂತೇಳಿ. ನಾವು ಟೋಟಲ್ ಬಿಲ್ ಮಾಡಿದ್ವಿ.
ತಡಿ ಹೇಳ ಮಮ್ಮಿ, ಯಾವ ತಗೋತೀನಿ?
ಇದು ಇನ್ನ ಇದು ಯಾರ್ದೈತ್ ನೋಡೋಣ್ರಿ, ಇದನ್ನ ತೋರಿಸ್ತಾನ.
It is Amrutha.
ಇವ್ರು ಎಲ್ಲ ಅದ್ರ ಬಾಕ್ಸ್ ನಾಗ ಹಾಕಿ ಕೊಟ್ಟಾರು, ನಂದ್ ಅದ್ರ ಹಂಗ ಕೊಟ್ಟಾರ. ಅವ್ರದ್ದು ರೇಟ್ ಅಷ್ಟ, ನಂದು ರೇಟ್ ಅಷ್ಟ ಐತಿ.
ಇದು ಅಮೃತ ಅನ್ನೋದೆ. ಇದು ಅಮೃತ.
ಓ
ಓ.
ಸೊ ಈ ಸರಿ ಈಕಿ ಒಂಥರ ಪಂಜಾಬಿ ತಡ್ಕ ಇರ್ತೈತಲ್ರಿ, ಆ ಟೈಪ್ ಆಗಕ್ಕೆ.
ಪಂಜಾಬಿ. ಪಂಜಾಬಿ ಕುಡಿ.
ಕುಡಿ ಕುಡಿಯೇ ಪಂಜಾಬಿ ಕುಡಿಯೇ ಐಸೆ. ಇದು ಹಿಂಗೈತ್ರಿ, ಈ ತರ ರೌಂಡ್ ಶೇಪ್ ಮತ್ತ ಕಟ್ ಈ ಟೈಪ್ ಐತಿ. ಇದು ಬ್ಲ್ಯಾಕ್ ಕಲರ್ ಇಲ್ಲ, ಮೆಹಂದಿ ಕಲರ್ ಐತ್ರಿ, ಮೆಹಂದಿ ಕಲರ್. ಸೊ ಬ್ಯಾಕ್ ಹಿಂಗ ಪ್ಲೇನ್, ಮತ್ತೆ ಇದು ಸ್ಟ್ರಿಪ್ ಟೈಪ್ ಐತ್ರಿ. ಮತ್ತ ಪ್ಯಾಂಟ್ ಅಂತೂ ಈ ಟಾಪ್ ಕಿಂತ ಪ್ಯಾಂಟ ಇಷ್ಟ ಆತ್ ನಮಗ. ಈ ತರ ಐತ್ರಿ ಪ್ಯಾಂಟ್ ಐತಿ, ಒಂಥರ ಫುಲ್ ಫ್ರಿಲ್ಸ್ ಐತಿ.
ಫ್ರಿಲ್ಸ್.
ಮತ್ತ ಪಟಿಯಾಲ ಶೇಪ್, ಆಂಕಲ್ ಲೆಂತ್ ಐತಿ ಇದ್ರ ಕೂಡ. ಈ ಪ್ಯಾಟರ್ನ್ ಡ್ರೆಸ್ ಅಮ್ಮು ಹಾಕಿಲ್ರಿ. ಸೊ ಹಂಗಾಗಿ ಈ ತರ ತಗೊಂಡಿವು. ಮತ್ತ ಇದ್ರೊಳಗ ಏನೈತಿ, ಈಕಿ ನಮಗ್ ಸ್ಲೀವ್ಲೆಸ್ ಬೇಡ, ಇದು ಬಹಳ ಸ್ಲೀವ್ಲೆಸ್ ಆಗ್ತೈತಿ ಅಂತ ಅನ್ಕೊಂಡ್ರ ಒಳಗ್ ಈ ತರ ಟಾಪ್ನು ಐತ್ರಿ, ಪ್ಲೇನ್ ಇದನ್ನ ಐತಿ. ಇದ್ರ ಮ್ಯಾಲ ನಾವು ಅದನ್ನ ಹಾಕೊಂಡು ಹಂಗ ಹಾಕೊಂಡ್ರುನು ಚಂದ ಕಾಣ್ತೈತಿ. ಬಟ್ ನಾವ್ ಏನ ಇದಷ್ಟ ಹಾಕೋಬೇಕಂತ ಹೇಳಿ ಇದೇ ಇರ್ಲಿ ಅವ್ರು ಕೊಟ್ಟಾರ. ಸೊ ಎಮರ್ಜೆನ್ಸಿ ಯೂಸ್ ಆದ್ರ ಆಗ್ತೈತಿ. ಸೊ ಬಟ್ ಇದು ಈ ತರ ಪ್ಯಾಂಟ್ ಐತ್ರಿ, ಫುಲ್ ಈ ತರ ಕೆಳಗ್ ಹಿಂಗ್ ವರ್ಕ್. ಮತ್ತೆ ಇದು ಓಡ್ನಿ
ವೇಲ.
ये भी अच्छा है.
ಈ ತರ ದಂಡಿಗೆ ಗೊಂಡೆ ಟೈಪ್ ಹಿಂಗೆಲ್ಲ ಕಟ್ಟ್ಯಾರ.
ಲಾಸ್ಟಿಗೆ
ಬಟ್ ಈ ಟಾಪು ಒಂಥರ ಎಲ್ಲ ಫುಲ್ ಡಿಫ್ರೆಂಟ್. ಈ ಸರ ಈ ತರ ಡ್ರೆಸ್ ಸಿಕ್ಕಿದ್ ಯಾವ್ದು ಇದ್ದಿದ್ದಿಲ್ಲ. ಸೊ ಹಿಂಗಾಗಿ ಈ ತರ ಸೆಲೆಕ್ಟ್ ಮಾಡಿದ್ವಿ. ಇನ್ನೊಂದು ರೆಡ್ ಕಲರ್ ಆಗಳೆ ಹಂಗ ಅಂದ್ರ ಅಲ್ಲಿ ಶಾಪ್ನ್ಯಾಗ ವೇರ್ ಮಾಡೋತ್ನ್ಯಾಗ ತೋರ್ಸಿದ್ರಲ್ರಿ, ಅದು ಇಷ್ಟ ಆಗಿತ್ತು ನನ್ಗ. ಬಟ್ ರೆಡ್ ಪಿಂಕ್ ಕಾಮನ್ ಆಗಿ ಎಲ್ಲ ಹಾಕೊಂಡಾಳು. ಸೊ ಅದಕ್ಕಾಗಿ ನಾವು ಈ ತರ ಸೆಲೆಕ್ಟ್ ಮಾಡಿದ್ವಿ ಈ ಸರಿ. ಸೊ ಒಂಥರ ಫುಲ್ ಚಂದ ಕಾಣ್ತತಿ. ಆಕೇನ್ ವೈಟ್ ಅದಾಳು, ಯಾವ ತರ ಹಾಕೊಂಡ್ರು ಫುಲ್ ಗಿಚ್ ಕಾಣ್ತಾ ಅನ್ನೋದೈತಿ. ಇದಕ್ ಸೆಟ್ ಆಗುವಂಗ ಬ್ಯಾಂಗಲ್ಸ್ ಮತ್ತ ಜ್ಯುವೆಲರಿ ಇದನ್ನೆಲ್ಲ ತರೋದೈತಿ. ಸೊ ತಂದ್ಮೇಲೆ ದೀಪಾವಳಿ ದಿವಸ ಹಾಕೋತಾಳ್ರಿ, ಅವತ್ ವೇರ್ ಮಾಡಿ. ಸೊ ಹೆಂಗ್ ಅದಾವ ಅಂತ ಅನ್ನೋದು ನೀವು ಕಮೆಂಟ್ ಮಾಡ್ರಿ, ನಾವು ಡ್ರೆಸ್ ಚಾಯ್ಸ್ ಮಾಡಿದ್ದು. ಇದ್ರ ರೇಂಜ್ ಏನೈತಿ 2549 ಐತ್ರಿ. ಸೊ ಇದಕ್ಕೂ 30% ಆಫ್ ಇತ್ತು. ಸೊ ನಾವೆಲ್ಲ ಟೋಟಲ್ ಒಮ್ಮೆ ಬಿಲ್ ಮಾಡಿತ್ತು. ಸೊ ಹಂಗಾಗಿ ಎಲ್ಲಾನು ಸೆಪ್ರೇಟ್ ಸೆಪ್ರೇಟ್ ರೇಟ್ ಹೇಳಿದ್ರು ನಮ್ಗ. ಟೋಟಲ್ನಾಗ 30% ಡಿಸ್ಕೌಂಟ್ ಕೊಟ್ರು. ಬಟ್ ಕ್ವಾಲಿಟಿನೂ ಚಲೋ ಐತ್ರಿ, ಮಸ್ತ್ ಐತಿ, ನಂಗೆ ಇಷ್ಟ ಆಯ್ತು. ಆಕಿಗೂ ಹಾಕೊಳಕ್ಕೂ ಕಂಫರ್ಟೇಬಲ್ ಐತಿ. ಇದು ಅಮೃತ ಅಂದ ಆತ್ರಿ. ಇನ್ನ ನೆಕ್ಸ್ಟ್ ಶ್ರದ್ಧಾ ಅಂದ ಉಳಿತ್ರಿ, ಲಾಸ್ಟ್ ಆಗಿ ತೋರಿಸ್ತೇನೆ. ಇನ್ನ ಲಾಸ್ಟ್ ಉಳ್ದಿದ್ರಿ ಶ್ರದ್ಧಾ ಅಂದ. ಸೊ ಆಕಿದ ತೋರಿಸ್ತೇನ್ರಿ ಇವಾಗ.
ತಕೊಂಡಿ.
ಇದಕ್ಕಿದ್ರಿ ಈಕಿವು ಜಾಸ್ತಿ ಎಲ್ಲ pink colour, red colour, yellow colour ಇದ್ದು ಅನ್ನೋಣ. ಅವು ಯಾವ ಒಲ್ ಅಂತ ಹೇಳಿ ಇದನ್ನ ಗ್ರೇ ಕಲರ್ ತಗೊಂಡ್ರಿ. ಸ್ಟಾಪ್ ಮಾಡಿ. ಇದು ಗ್ರೇ ಕಲರ್ ತಗೊಂಡಿವ್ರಿ. ಈಕಿಗೆ ಒಂದು ಪಿಂಕ್ ಕಲರ್ ಚಾಯ್ಸ್ ಮಾಡಿದ್ವಿ, ಅದು ಬಾಳ ಚಂದ ಇತ್ತು. ಒಂಥರ ಪ್ಲಾಜೋ ಪ್ಯಾಂಟ್, ಮ್ಯಾನ್ ಟಾಪ್ ಮತ್ತೆ ಜಾಕೆಟ್ ಎಲ್ಲ ಇತ್ತು. ಅದಕ್ಕಿಂತ ಈ ಕಲರು ಇಷ್ಟ ಆಯ್ತು, ಈ ಫ್ರಾಕ್ ಇಷ್ಟ ಆಯ್ತನ ಇದನ್ನ ಚಾಯ್ಸ್ ಮಾಡಿದೀವ್ರಿ. ಇದು ಫ್ರಾಕ್ ಐತಿ, ಫುಲ್ ಗ್ರ್ಯಾಂಡ್ ಐತಿ, ಚೆನ್ನಾಗಿ ಈ ತರ ಐತಿ, ಫುಲ್ ಸ್ಮೂತು ಐತಿ. ಮತ್ತ ಇವು ಸ್ಟ್ರಿಪ್ ಇದು ಇದು ಎಲ್ಲ ಹಂಗ ಮ್ಯಾಲ ಅಷ್ಟ ಹಿಂಗ ಹಾರ್ಡ್ ಅನ್ಸ್ತತಿ, ಬಟ್ ಒಳಗೆಲ್ಲ ಸ್ಮೂತ್ ಐತಿ, ಏನು ಚುಚ್ಚುದು ಮಾಡೋದು ಏನು ಇಲ್ಲ. ಇದಂತೂ ಕೆಳಗ್ ಇಷ್ಟು ಸಾಫ್ಟ್ ಐತ್ರಿ. ಸೊ ಫುಲ್ ಮೆತ್ತಗೈತಿ, ಆಕಿ ಹಾಕೊಳಕು ಫುಲ್ ಕಂಫರ್ಟೇಬಲ್ ಐತಿ. ಸೊ ಹಂಗಾಗಿ ಮತ್ತ ಇನ್ನ ಈಕಿ ಇನ್ನ ಇದು ಈಗಿರೋಕೆನಾನು ಇನ್ನ ಹೈಟ್ ಆದ್ರೂನು ಇದು ಕರೆಕ್ಟ್ ಆಗ್ತೈತಿ ಫ್ರಾಕ್. ಸೊ ಅಷ್ಟ್ ಚಂದ ಐತ್ರಿ ಇದ. ಸೊ ಇದು ಬಹಳ ಇಷ್ಟ ಆತ್ರಿ. ಸೊ ಹಂಗಾಗಿ ಇದನ್ನ ಸೆಲೆಕ್ಟ್ ಮಾಡಿ ಇದನ್ನ ತಗೊಂಡಿವ್ರಿ ಈಕಿಗೆ. ಇದ್ರದ್ದು ನಮ್ಮ ಇಬ್ಬರಕಿನ್ನ ರೇಟ್ ಜಾಸ್ತಿ ಐತ್ರಿ. ಇದು 2799 ಏನೋ ಐತಿ. ಸೊ ಹಂಗಾಗಿ ಇದಕ್ಕೂ 30% ಡಿಸ್ಕೌಂಟ್ ಇತ್ತು, ಬಟ್ ನಮ್ಮ ಇಬ್ಬರಕಿನ್ನಾನು ಕಾಸ್ಟ್ಲಿ ಐತ್ರಿ ಇದು.
ಇದು ಚಂದ ಐತ್ರಿ. ಯಾಕಿದ್ ಯಾವ್ದು ಗ್ರೇ ಕಲರ್ ಒಂದು ಡ್ರೆಸ್ ಎಲ್ಲ ಆಗಿತ್ತನ, ಇದನ್ನ ಚಾಯ್ಸ್ ಮಾಡಿ ಇದನ್ನ ತಗೊಂಡ್ವಿ. ಸೊ ಇನ್ನ ನಾಳೆ ಸ್ಯಾರಿ ಎಲ್ಲ ತರಕ್ ಹೋಗೋದೈತಿ. ನಾಳೆ ಹೋದ್ವಿ ಅಂದ್ರ ನಾಳೆ ವಿಡಿಯೋ ಮಾಡ್ತನು, ಇಲ್ಲ ನಾಡ್ದು ಹೋದ್ವಿ ಅಂದ್ರ ನಾಡ್ದು ವಿಡಿಯೋ ಮಾಡ್ತನು. ಇನ್ನ ಸೋನು ಅಂದ್ರ ಮಗನಿಗೂ ಡ್ರೆಸ್ ತಗೊಂಡಿಲ್ರಿ, ಅವನ್ ದಿನ ಪೆಂಡಿಂಗ್ ಐತಿ, ಮತ್ತ ಸ್ಯಾರಿ ತಗೋದು ಪೆಂಡಿಂಗ್ ಐತಿ. ಸೊ ಇವಾಗ ಡ್ರೆಸ್ ಅಷ್ಟ ತಗೊಂಡಿವ್ರಿ, ಅವ್ರಿಗೂ ತಗೊಂಡಿವಿ, ನನಗೂ ಬೇಕಾಯ್ತನ ತಗೊಂಡಿದ್ವಿ. ಈಕಿ ನೋಡ್ರಿ, ಈಕಿನೂ ಬಂದಾಳು. ಮೊನ್ನೆ ಒಂದ್ ಡ್ರೆಸ್ ತಗೊಂಡಿದೀವಿ, ಇಂದ ಹರ್ಕೊಂಡ್ ಕೂತಾಳ್ರಿ ಈಕಿ.
हमको नया एड्रेस, आंदोलन करेंगे हम, आंदोलन प्रोटेस्ट।
ಆರೆಕ್ ದೀಪಾವಳಿಗೆ ಇನ್ನೊಂದ್ ಡ್ರೆಸ್ ಬೇಕತ್ರಿ ಈಕೆಗೆ. ಹಂಗ ದಿವ್ಸ ಒಂದೊಂದ್ ಡ್ರೆಸ್ ಕೊಡ್ಸಿದ್ರುನು ಆಕೇನ್ ವಾಲ್ಯ ಅನ್ನೋದಿಲ್ರಿ. ಸೊ ಹಂಗದಾಳ್ರಿ, ದಿವ್ಸ ಒಂದೊಂದ್ ಹರ್ಕೋತಾಳ್ರಿ ಈಕಿ. ಇನ್ಸ್ಟಾಗ್ರಾಮ್ನಾಗ ಒಂದ್ ಪೇಜ್ ಐತಲ್ರಿ, ಫೋಟೋ ಫ್ರೇಮ್ ಅತಿ ಮಾಡ್ಕೊಡ್ತಾರಲ್ಲ. ಸೊ ನಾನು ಹಂಗ ಅದನ್ನ ನೋಡಿ OMG ಅಂತ ಐತ್ ನೋಡ್ರಿ, ಆ ಪೇಜ್ನ್ಯಾಗ ನಾನು ನಮ್ದು ನಮ್ಮ ಯಜಮಾನ್ರದು ಒಂದ್ ಫೋಟೋನ ಮಾಡಕ್ ಹಾಕೇನ್ರಿ. ಸೊ ಅದು ಕೂಡ ಬಂದಿತ್ತು. ಅದನ್ನ ಈ ವಾಲ್ ಸ್ಟಿಕ್ಕರ್ ಹಚ್ಲಾರ್ದನ ಹಾಕ್ಬಾರ್ದು ಅನ್ನೋದೈತಿ. ಯಾಕಂದ್ರ ವಾಲ್ ಸ್ಟಿಕ್ಕರ್ ವಾಲ್ ಎಲ್ಲ ಹೆಂಗಾಗ್ಬಿಟ್ಟೈತೆ ಅಂದ್ರ ಕಲರ್ ಎಲ್ಲ ಡೌನ್ ಆಗಿ ವಾಲ್ ಒಟ್ಟ ಚಂದ ಕಾಣೋದಾಗಿತ್ತು. ಸೊ ವಾಲ್ ಸ್ಟಿಕ್ಕರ್ ಹಚ್ಚಿದ್ಮ್ಯಾಲ ಆ ಫೋಟೋ ಹಾಕ್ಬೇಕನ್ನೋದಿತ್ತು. ಸೊ ಹಂಗಾಗಿ ಅದನ್ನು ಈ ವಾಲ್ ಸ್ಟಿಕ್ಕರ್ ಎಲ್ಲ ಮೊನ್ನೆ ಹಚ್ಚಿನ್ರಿ. ಸೊ ಹಚ್ಚಿದ್ಮ್ಯಾಲತ್ತ ಇವತ್ತ ಅದನ್ನ ಆ ಫೋಟೋ ಇಲ್ಲಿ ಮೆಶೋನಾಗ ಸಿಗ್ತೈತಿ ನೋಡ್ರಿ, ನ್ಯಾನೋ ಟೇಪ್ ಅಂತ ಹೇಳಿ, ಆ ಟೇಪ್ ತರ್ಸಿ ಅದನ್ನ ಹಾಕ್ಯಾನ. ಆ್ಯಕ್ಚುಲಿ ಅದಕ್ಕೆ ಅವರು ಸ್ಕ್ರೂ ಎಲ್ಲ ಎಲ್ಲ ನಟ್ಟ ಗಿಟ್ಟ ಎಲ್ಲ ಕೊಟ್ಟಾರ್ರಿ, ಹಾಕಿ ಅಡ್ಜಸ್ಟ್ ಮಾಡಿ ನಾವು ಹೋಲ್ ಮಾಡಿ ಹಾಕ್ಬೋದು. ಬಟ್ ನಾನು ಹಂಗೆ ಮಾಡೋದು ಬೇಡ. ಸೊ ಸ್ಟಿಕ್ಕರ್ ಮೇಲೆ ಅಷ್ಟ ನ್ಯಾನೋ ಟೇಪ್ ಹಚ್ಚಿದ್ರ ಕೂಡ್ತೈತೇನೋ ನೋಡ್ಬೇಕಂತೇಳಿ ತರ್ಸೀನಿ. ಸೊ ಅದು ಕುಂತೈತ್ರಿ, ಭಾಳ ಚಂದ ಕಾಣಕತ್ತೈತಿ. ಅದನ್ನ ನಿಮಗೆ ತೋರಿಸ್ತೇನೆ ರೀ ಇವಾಗ. ಅಲ್ಲೇ ಹಾಕ್ಯಾನ ನೋಡ್ರಿ. ಈಗ ನೋಡ್ರಿ ಹೆಂಗೆ ಕಾಣ್ಸಾತೈತಿ ನಮ್ಮ ವಾಲ್ಗೆ, ಅದು ಕರೆಕ್ಟ್ ಸೆಟ್ ಆಗ್ಬಿಟ್ಟೈತಿ ಅಂತ ಅನ್ಸಾತೈತ್ರಿ ನನಗೆ. ಸೊ ಫೋಟೋನು ಭಾಳ ಚಂದ ಐತ್ರಿ. ಅವರು ನಟ್ಟೆಲ್ಲ ಹಾಕ್ಲಿಕ್ಕೆ ಇಲ್ಲ ನೋಡಿ, ಇಲ್ಲಿ ನಾಲ್ಕು ಕಡೆ ಹಿಂಗೆಲ್ಲ ಹೋಲ್ ಕೊಟ್ಟಾರು, ಮತ್ತು ಅದು ನಟ್ನು ಕೊಟ್ಟಾರ್ರಿ. ಬಟ್ ನಾನು ಹಂಗೆ ಬೇಡ ಅಂಥೇಳಿ ನ್ಯಾನೋ ಟೇಪ್ ಹಚ್ಚೀನ್ರಿ ಅದನ್ನ ನಮ್ಮ ವಾಲ್ಗೆ. ಸೊ ಹೆಂಗೆ ಕಾಣ್ಸಾತೈತ್ರಿ ನಮ್ಮ ರೂಮ್ ಒಳಗೆ. ಇದೊಂಥರ ನಂಗೆ ಭಾಳ ಚಂದ ಅನಿಸ್ತ್ರಿ. ನನಗೆ ಇದಕ್ಕಿಂತ ದೊಡ್ಡದು ಬೇಕಾಯಿತು, ಬಟ್ ಸೈಜ್ ಮ್ಯಾಲ ರೇಟ್ ಹಿಂಗೆಲ್ಲ ಇತ್ತನ, ನನಗೆ ಯಾವ್ದು ಅಡ್ಜಸ್ಟೇಬಲ್ ರೇಟ್ ಆಗ್ತೈತು ಅದನ್ನ ಹಾಕಿ ಈ ಥರ ಮಾಡ್ಕೊಂಡ್ರಿ, ಭಾಳ ಚಂದ ಕಾಣತ್ತಿತ್ತು. ಇದು ಆ್ಯಕ್ಚುಲಿ ನಮ್ಮ ಫೋಟೋ ಹೆಂಗೈತಂದ್ರೆ ನಮ್ಮದು 15 ಇಯರ್ಸ್ ಮೆಮೊರಿದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ನಾವು ತಗೊಂಡಿರೋದದ. ನಮ್ದು 15th anniversary ದಿನ ಈ ಫೋಟೋ ನಾವು ತಗೊಂಡಿದ್ದೀವಿ. ಸೊ ಎಲ್ಲಾರ್ಗಿ ಇಷ್ಟ ಆಗಿತ್ತು ಈ ಫೋಟೋ. ಸೊ ನಂಗಂತೂ ಫುಲ್ ಇಷ್ಟ ಆಗಿತ್ತು. ಸೊ ಇದೊಂಥರ ಮೆಮೊರೇಬಲ್ ಆಗಿರ್ಲಿ ಫೋಟೋ ಅಂತ ಹೇಳ್ಕೆರಿಂದ ಈ ಫೋಟೋನ ನಾನು ಭಾಳ ದಿವಸದಿಂದ, ಈಗ ಆ್ಯಕ್ಚುಲಿ ನಮ್ಮದು ಆ್ಯನಿವರ್ಸರಿ 17th ಐತ್ರಿ, ಬಟ್ ಇದು 2 ಇಯರ್ಸಿನ ಫೋಟೋ ಇವಾಗ ಮಾಡ್ಸೀನ್ರಿ. ಅದನ್ನ ಹಂಗ ಮೊಬೈಲ್ನಾಗ ಇಟ್ಕೊಂತ ಇಟ್ಕೊಂತ ಬಂದು ಮೊನ್ನೆ ಅದು ಇನ್ಸ್ಟಾಗ್ರಾಮ್ ಪೇಜ್ನಾಗ ಆ ಥರ ಮಾಡೋದೆಲ್ಲ ಫೋಟೋಗಳು ನೋಡಿ ಭಾಳ ದಿನ ಆಗಿತ್ತು. ಸೊ ಇವಾಗ ಕೊಟ್ರ ಆಯ್ತು ಅಂತ ಹೇಳಿ ಕೊಟ್ಟಿನ್ರಿ. ಅದು ಭಾಳ ಚಂದ ಬಂದೈತಿ, ನಂಗೆ ಭಾಳ ಇಷ್ಟ ಆಗೈತ್ರಿ. ಒಂಥರ ಕಾಜಿಂದ ಇರ್ತದಲ್ರಿ ಸೇಮ್ ಹಂಗ. ನಂಗೆ ಫ್ರೇಮ್ ಟೈಪ್ ಅತಿ ಮಾಡಿದ್ದು ಒಟ್ಟ ಇಷ್ಟ ಆಗಿದ್ದಿಲ್ಲ. ಸೊ ಇದೊಂಥರ ಡಿಫ್ರೆಂಟ್ ಐತೆ, ನಂಗೆ ಭಾಳ ಇಷ್ಟ ಆಯ್ತು. ಸೊ ಹಿಂಗೆ ಮಾಡ್ಸೀನ್ರಿ. ಇದೊಂಥರ ಮೆಮೊರೇಬಲು ಐತ್ರಿ ನಮ್ಮ ಫೋಟೋ. ಸೊ ಹಂಗಾಗಿ ಬೇಡ. ಇನ್ನ ಡ್ರೆಸ್ ಎಲ್ಲ ತೋರ್ಸೋದು ಮುಗೀತ್ರಿ. ಇವತ್ತಿನ ಬ್ಲಾಗನ್ನ ಇಲ್ಲಿಗೆ ಮುಗಿಸ್ತೀನಿ. ಯಾಕಂದ್ರೆ ಇನ್ನ ಸಂಜೆ ಕೆಲಸ ಇದೆ, ನಾರ್ಮಲ್ ಮನ್ಯಾಗಿಂದು ಕಸ ಹುಡುಗುದು, ದೇವ್ರ ಮುಂದೆ ದೀಪ ಹಚ್ಚೋದು, ಅಡ್ಗೆ ಮಾಡೋದು ಇದೇ ಇರ್ತೈತಿ. ಸೊ ಇವತ್ತಿನ ಬ್ಲಾಗ್ ಹೊರಗಡೆ ಹೋಗಿ ನಾವು ಹೆಂಗ ಡ್ರೆಸ್ ತಗೊಂಡಿವಿ, ಮತ್ತೆ ಇವ್ರಿಗೆ ಜ್ಯೂಸ್ ಎಲ್ಲ ಕುಡಿದ್ರು, ಮತ್ತೆ ಪಾನಿಪುರಿನೂ ತಿಂದ್ರು. ಸೊ ಈಗ ಬಂದೀವಿ, ಇನ್ನ ಸ್ವಲ್ಪ ಕೆಲಸ ಎಲ್ಲ ಪೆಂಡಿಂಗ್ ಅದಾವ ಮನ್ಯಾಗಿನೂ, ಅದನ್ನ ಮಾಡ್ಕೋತೀನಿ ರೀ. ನಾಳೆ ಹೋದ್ವಿ ಅಂದ್ರೆ ಅದ್ರದ್ದು ವಿಡಿಯೋ ಮಾಡ್ತೇನೆ. ಈ ಬ್ಲಾಗನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಬ್ಲಾಗ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡ್ರಿ, ಮತ್ತು ಯೂಟ್ಯೂಬ್ನಾಗ ನಂಗೆ support ಮಾಡಿರಿ. ಕಾಮಿಡಿ ವಿಡಿಯೋಗಳಿಗಂತೂ ಫುಲ್ support ಮಾಡಿರಿ, ಹಂಗೆ ಈ ವ್ಲಾಗ್ಸ್ಗಳಿಗೂ support ಮಾಡಿರಿ ಅನ್ನೋದು ನನ್ನ ಆಸೆ. ಫೇಸ್ಬುಕ್ ಪೇಜ್ನಾಗ ನೋಡತ್ತಿದ್ರ ಅಲ್ಲಿ ಕೂಡ ಫಾಲೋ ಮಾಡಿ support ಮಾಡಿರಿ ಅಂತ ಕೇಳ್ಕೊತೀನಿ. Thanks for watching. Bye ಎಲ್ಲರಿಗೂ.